ಹೇಳಿ ಮ್ಯಾಮ್.
Sir, Bigg Boss ನೋಡ್ತೀರಾ?
ನೋಡ್ತೀವಿ ಮ್ಯಾಮ್.
ಸರ್, ಇನ್ನೇನು ಸೀಸನ್ 11 ಸ್ಟಾರ್ಟ್ ಆಗ್ತಿದೆ.
ಹೌದು.
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಹೋಗಬೇಕು ಅಂತ ಇಷ್ಟಪಡ್ತೀರಾ ಈ ಸೀಸನ್ಗೆ?
ಈ ಸೀಸನ್ಗೆ ನನ್ನ ಫೇವ್ರೆಟ್ ಅಂದರೆ ಪ್ರೆಸೆಂಟು ಡಾಕ್ಟರ್ ಬ್ರೋ ಹೋಗ್ಬೋದು.
ಯಾಕೆ ಹೋಗ್ಬೇಕು ಡಾಕ್ಟರ್ ಬ್ರೋ?
ಯಾಕಂದರೆ ನಾನು ಅವನ್ನ ರೀಸೆಂಟಾಗಿ ಫಾಲೋ ಮಾಡ್ತಾಯಿದ್ದೀನಿ ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ. ಸೊ ಓವರ್ ಆಲ್ ಕನ್ನಡ ವಿಚಾರವಾಗಿ ನೋಡೋಕೆ ಹೋದರೆ ಅವ್ರ ಅಪ್ಡೇಟ್ ಇರ್ಬೋದು, ಫ್ಯಾನ್ ಫಾಲೋಯಿಂಗ್ ಇರ್ಬೋದು, ಅವ್ರಿಗೆ ಚೆನ್ನಾಗಿದೆ. ಸೊ ನನ್ನ ಕಡೆಯಿಂದ ಓಟ್ ಹಾಕಂಗಿದ್ರೆ ಡಾಕ್ಟರ್ ಬ್ರೋಗೆ ಹಾಕ್ತೀನಿ.
Sir, doctor ಬ್ರೋ ಅಲ್ಲಿ ಹೋಗಿ ಕುತ್ಕೊಂಡ್ರೆ 3 ತಿಂಗಳು ಮಾಮೂಲಿ ಕಂಟೆಂಟ್ ಕೊಡೋಕ್ಕೆ ಅವರು ದೇಶ ಎಲ್ಲ ಸುತ್ತಾರೆ, ಅದು ವೇಸ್ಟ್ ಆಗಲ್ವಾ ಅಂತ.
ಹಾಂ, ಕರೆಕ್ಟು. ಸಿ, ಅದು ಹೆಂಗೆ ವೇಸ್ಟ್ ಆಗುತ್ತೆ? At end of the day ಅವರು ಕೂಡ ಒಂದು ಫೇಮ್ಗೋಸ್ಕರ ಅಲ್ವಾ ಮಾಡ್ತಾ ಇರೋದು. ಸೊ ಬಿಗ್ ಬಾಸ್ ಅನ್ನೋದು ಅಟ್ ಪ್ರೆಸೆಂಟ್ ಇವಾಗ ಒಂದು 10-11 ಸೀಸನಿಂದ ನೋಡೋಕೆ ಹೋದರೆ ಫೇಮ್ ವೈಸ್ ನೋಡ್ರೆ ಚೆನ್ನಾಗಿ ಸಿಗುತ್ತೆ. At end of the day ಅದಕ್ಕಿಂತನೂ ಇಲ್ಲೂ ಅವ್ರಿಗೆ ಚಾನ್ಸ್ ಸಿಗುತ್ತೆ. ಲಾಸ್ಟ್ ಟೈಮ್ ಆ್ಯಕ್ಚುಲಾಗಿ ಬರ್ತಾರೆ ಅಂತ ಹೇಳಿದ್ರು ಅವರು, ಅನ್ಫಾರ್ಚುನೇಟ್ ಏನೋ ರೀಸನ್ ಬರಲಿಲ್ಲ. ನನ್ನನ್ನು ಕೇಳಿದ್ರೆ ಡಾಕ್ಟರ್ ಬ್ರೋಗೆ ನಾನು ಸಪೋರ್ಟ್ ಮಾಡ್ತೀನಿ.
ಈ ಸರಿ ಬರಬೇಕು ಅಂತ ಹೇಳ್ತೀರಾ?
ಖಂಡಿತ ಡಾಕ್ಟರ್ ಬ್ರೋದು.
ಡಾಕ್ಟರ್ ಬ್ರೋನ ಬಿಟ್ರೆ ಇನ್ನು ಲಿಸ್ಟಲ್ಲಿ ಕಾಫಿನಾಡ್ ಚಂದು, ಅಜಿತ್ ಹನುಮಕ್ಕನವರ ಅವರ ಎಲ್ಲ ಇದ್ದಾರೆ.
ಅವರೆಲ್ಲ ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಮ್ಯಾಮ್. ಯಾಕಂದರೆ ನನ್ನ ಫಾಲೋವರ್ ಏನಂದರೆ ನಾನು ಡಾಕ್ಟರ್ ಬ್ರೋಗೆ ಒಬ್ರಿಗೆ ಹೇಳ್ಬೋದು.
ಲಾಸ್ಟ್ ಸೀಸನ್ಗೆ ಹೋಲಿಸ್ಕೊಂಡ್ರೆ ಈ ಸೀಸನಲ್ಲಿ ಏನು ಚೇಂಜಸ್ ಆಗಬಹುದು, ಆಗಬೇಕು ನಿಮ್ಮ ಪ್ರಕಾರ?
ಸಿ, ಕಂಟೆಂಟ್ ಪ್ರಕಾರ ನೋಡೋಕೆ ಹೋದ್ರೆ ಆಲ್ರೆಡಿ ಅವ್ರದ್ದೇ ರೆಡಿ ಇರುತ್ತೆ. ಅದ್ರ ಬಗ್ಗೆ ನಮ್ಮ ಸಜೆಷನ್ಸ್ ಏನೂ ಇಲ್ಲ. ಸಿ, ನಮ್ಗೆ ಏನಂದರೆ ಒಂದು ಎಂಟರ್ಟೈನ್ಮೆಂಟ್ ಶೋ, ಸ್ವಲ್ಪ ನಮ್ಗೆ ಮಾತಾಡೋಕೆ ಒಂದು 2-3 ಟಾಪಿಕ್ ಕೊಡ್ತಾರೆ. ಸೊ ಒಂದು ಸ್ವಲ್ಪ ತಿಳ್ಕೊಳ್ಳೋದಿರ್ತತೆ ಅಷ್ಟೇ. ಅದನ್ನು ಬಿಟ್ಟರೆ ಎಂಟರ್ಟೈನ್ಮೆಂಟ್ ಶೋ ಅಲ್ವಾ.
ಈಗಿರೋ ನ್ಯೂಸ್ ಪ್ರಕಾರ ಸುದೀಪ್ ಸರ್ ಹೋಸ್ಟ್ ಮಾಡ್ತಿಲ್ಲ ಅಂತ ರೂಮರ್ಸ್ ಕೇಳಿ ಬರ್ತಿದೆ.
ಓಕೆ.
ಯಾರು ಬರ್ಬೇಕು ಆ ಪ್ಲೇಸ್ಗೆ ಸುದೀಪ್ ಸರ್ ಇಲ್ಲ ಅಂದರೆ?
ಸಿ, ಸುದೀಪ್ ಅವ್ರ ಥರ ಆ್ಯಂಕರ್ ಮಾಡೋದಾಗಿರ್ಬೋದು, ಆ ಸಿಚುವೇಶನ್ ಹ್ಯಾಂಡಲ್ ಮಾಡೋದು ಇಲ್ಲಿ ತನಕ ನನಗೆ ಗೊತ್ತಿರೋ ಮಟ್ಟಕ್ಕೆ ಯಾರೂ ಇಲ್ಲ.
ನೀವು ಇಷ್ಟಪಡ್ತೀರಾ ಸುದೀಪ್ ಸರ್ ಹೋಸ್ಟ್ನ?
ಹಾಂ, ಖಂಡಿತ ಅವ್ರಿಗೋಸ್ಕರ ನೋಡ್ತೀನಿ. ಮತ್ತು ಅವ್ರು ಮಾತಾಡೋ ರೀತಿ ಒಂದೊಂದು 2-3 ಪಾಯಿಂಟ್ಸು ವೀಕೆಂಡಲ್ಲಿ ಬರ್ತಾರಲ್ಲ, ಆ ಟೈಮಲ್ಲಿ ತುಂಬ ಇಷ್ಟ ಆಗುತ್ತೆ.
ಅದೆಲ್ಲ ನಿಮ್ಗೆ ಯೂಸ್ ಆಗಿದೆಯಾ? ಅವ್ರ ಮಾತು ಯೂಸ್ ಮಾಡ್ಕೊಂಡಿದ್ದೀರಾ?
ಅವ್ರು ಮಾತಾಡೋ ರೀತಿ ಆಗಿರ್ಬೋದು ಯೂಸ್ ಮಾಡ್ತೀವಿ. ಸೊ ಹಂಗಾಗಿ ಸುದೀಪ್ಗೋಸ್ಕರ ನೋಡೋದೇ ಬಿಗ್ ಬಾಸ್ ಜಾಸ್ತಿ. ಒಳಗಿರೋ ಕಂಟೆಂಟ್ಗಿಂತ ಕಂಟೆಂಟೆಸ್ಟೆಂಟ್ ಯಾರೋ ಇರ್ತಾರೆ ಅವ್ರಿಗಿಂತ ಸುದೀಪ್ ಸರ್ ನೋಡೋಗೋಸ್ಕರ ನೋಡೋದೇ ಜಾಸ್ತಿ. ಯಾಕಂದರೆ ಅವ್ರು ಹೇಳೋದು ವೀಕೆಂಡಲ್ಲಿ ಮಾತಾಡ್ತಾರಲ್ಲ, ಒಂದೊಂದು ಪಾಯಿಂಟ್ ತುಂಬ ಅರ್ಥ ಆಗುತ್ತೆ. ಯಾಕಂದರೆ ವ್ಯಾಲಿಡ್ ಇರುತ್ತೆ, ಸುಮ್ಮನೆ ಏನೂ ಮಾತಾಡಲ್ಲ ಅವರು. ಸೊ ಹಂಗಾಗಿ ಸುದೀಪ್ ಸರ್ಗೋಸ್ಕರ ನೋಡೋದೇ 80%, ಇನ್ನು 20% ಬೇರೆಯವ್ರಿಗೋಸ್ಕರ ಅಷ್ಟೇ.
If Sudeep sir ಬರಲಿಲ್ಲ ಅಂದರೆ ಆ ಪ್ಲೇಸಲ್ಲಿ ಯಾರನ್ನ ನೋಡೋಕೆ ಇಷ್ಟಪಡ್ತೀರಾ?
ಸಿ, ಅಟ್ ಪ್ರೆಸೆಂಟು ರೀಪ್ಲೇಸ್ಮೆಂಟ್ ಅಂತ ಯಾರನ್ನೂ ಹೇಳೋಕ್ಕಾಗಲ್ಲ, ಟೈಮ್ ತೊಗೊಳುತ್ತೆ. ಬೇಕಾದ್ರೆ ಸುದೀಪ್ ಸರ್ನ ನಾವು ಎಷ್ಟು ಇಷ್ಟಪಡೋಕ್ಕೆ ಒಂದು 10 ವರ್ಷ ಟೈಮ್ ತೊಗೊಂಡಿದ್ದೀವಿ. ನೆಕ್ಸ್ಟ್ ಆ ಪ್ಲೇಸ್ಗೆ ಯಾರು ಬರ್ತಾರೋ ಅವ್ರನ್ನ ಇಷ್ಟಪಡೋಕ್ಕೆ ಟೈಮ್ ತೊಗೋಬೇಕಾಗುತ್ತೆ. ಇಮಿಡಿಯೇಟಾಗಂತೂ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ನೋಡೋಣ ಅವ್ರು ಹೆಂಗೆ ಮಾಡ್ತಾರೆ, ಮುಂದಕ್ಕೆ ಅವ್ರದ್ದು ಹೆಂಗೆ ನಡೀತತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗಲೇ ಇಮಿಡಿಯೇಟ್ ಯಾರನ್ನ ರೀಪ್ಲೇಸ್ಮೆಂಟ್ ಅಂತ ಹೇಳಕ್ಕೆ ಬರಲ್ಲಕ್ಕಾಗಲ್ಲ ಅಷ್ಟೇ.
Thank you.
Thank you ma'am.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.